ಹೆಣ್ಣು ಹುಣ್ಣಲ್ಲ ಹೂವು ಹಾಗೂ ಭರವಸೆ ಕೃತಿಗಳ ಲೋಕಾರ್ಪಣೆ. ಅತ್ ಹೆಣ್ಣು ಹುಟ್ಟಿದರೆ ಹುಣ್ಣು ಎಂಬಂತೆ ಭಾವನೆ ಒಂದು ಕಾಲವಿತ್ತು. ಆದರೆ ಇಂದು ಮಹಿಳೆ ಶಿಕ್ಷಣ ಪಡೆಯುವುದರ ಜೊತೆಗೆ ಎಲ್ಲ ಕ್ಷೇತ್ರಗಳಲ್ಲಿ ಪುರುಷನಷ್ಟೇ ಸಮಾನವಾಗಿ ಕಾರ್ಯನಿರ್ವಹಿಸುತ್ತಿದ್ದಾಳೆ. ಮಹಿಳೆ ಅಬಲೆಯಲ್ಲ ಸಬಲೆ ಎಂಬುದನ್ನು ಸಾಧಿಸಿದ್ದಾಳೆ ಎಂದು ಬೆಳಗಾವಿ ಸಾಹಿತಿ ಸುನಂದ ಎಮ್ಮೆ ಹೇಳಿದರು. ಅವರು ಅಥಣಿ ಪಟ್ಟಣದ ಜಾಧವ್ಜಿ ಶಿಕ್ಷಣ ಸಂಸ್ಥೆಯ ಸಭಾಂಗಣದಲ್ಲಿ ಸಾಹಿತ್ಯ ಮತ್ತು ಸಾಂಸ್ಕೃತಿಕ ಸಂಘ ಹಾಗೂ ಸುಶೀಲ್ ಪ್ರಕಾಶನ ತೇರದಾಳ ಸಹಯೋಗದಲ್ಲಿ ಹಿರಿಯ ಸಾಹಿತಿ ಡಾಕ್ಟರ್ ಜೆ ಪಿ ದೊಡ್ಡಮನಿಯವರ ಭರವಸೆ ಎಂಬ ಕವನ ಸಂಕಲನ, ಮಹಿಳಾ ಸಾಹಿತಿ ಪ್ರಭಾ ಬಾಲಕೃಷ್ಣ ಬೋರಗಾಂವ್ಕರ್ ಅವರ ಹೆಣ್ಣು ಹುಣ್ಣಲ್ಲ ಹೂ ಮತ್ತು ಇತರ ಲೇಖನಗಳು ಎಂಬ ಕೃತಿಯನ್ನು ಲೋಕಾರ್ಪಣೆಗೊಳಿಸಿ ಮಾತನಾಡಿದರು. ಭಾರತೀಯ ಸಂಸ್ಕೃತಿಯಲ್ಲಿ ಮಹಿಳೆಗೆ ಪೂಜನೀಯ ಸ್ಥಾನವಿದೆ. ಹೆಣ್ಣು ಹುಟ್ಟಿದರೆ ಹುಣ್ಣು ಹುಟ್ಟಿತು ಎನ್ನುವ ಕಾಲ ಬದಲಾಗಿದೆ. ಮಹಿಳೆಯರು ತಮ್ಮ ಜೀವನದಲ್ಲಿ ಎದುರಿಸುವ ಅನೇಕ ಸಮಸ್ಯೆ ಮತ್ತು ಸವಾಲುಗಳನ್ನ ಈ ಲೇಖನಗಳಲ್ಲಿ ಬಿಂಬಿಸಲಾಗಿದ್ದು, ಸಮಾಜದಲ್ಲಿ ಇಂದು ನಡೆಯುತ್ತಿರುವ ಶೋಷಣೆ ಸವಾಲುಗಳನ್ನು ಎದುರಿಸಿ ಸಾಧನೆ ಮಾಡಿದ ಸಾಧನೆ ಸಮಾಜದಲ್ಲಿ ಇಂದು ಹೇಗೆ ಇರಬೇಕೆಂಬ ಸಲಹೆಗಳನ್ನು ಕೂಡ ಈ ಕೃತಿಯಲ್ಲಿ ನೀಡಲಾಗಿದೆ. ಒಟ್ಟಾರೆ ಹೆಣ್ಣು ಮಕ್ಕಳ ಸಾಧಕ ಬಾಧಕ ಚಿತ್ರಣವನ್ನು ಈ ಲೇಖನಗಳನ್ನು ಕಟ್ಟಿಕೊಡುವ ಪ್ರಯತ್ನವನ್ನು ಲೇಖಕಿ ಪ್ರಭಾ ಬೋರ್ಗಾಂವ್ಕರ್ ಮಾಡಿದ್ದಾರೆ. ಅರವತ್ತಕ್ಕೂ ಅಧಿಕ ವಿಶೇಷ ಲೇಖನಗಳಿರುವ ಹೆಣ್ಣು ಹುಣ್ಣಲ್ಲ ಹೂ ಎಂಬ ಕೃತಿಯನ್ನು ಪ್ರತಿಯೊಬ್ಬರೂ ಓದಲೇಬೇಕಾದ ಗ್ರಂಥವಾಗಿದೆ ಎಂದು ಹೇಳಿದರು. ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಕನ್ನಡ ಉಪನ್ಯಾಸಕ ಡಾಕ್ಟರ್ ವಿಜಯ ಕಾಂಬಳೆ ಮಾತನಾಡಿ, ಸಾಹಿತಿ ಡಾಕ್ಟರ್ ಜೆ ಪಿ ದೊಡ್ಡಮನಿಯವರು ರಚಿಸಿದ ಭರವಸೆ ಎಂಬ ಕವನ ಸಂಕಲನದಲ್ಲಿ ಸಾಮಾಜಿಕ ವ್ಯವಸ್ಥೆಯಲ್ಲಿರುವ ಮೂಢನಂಬಿಕೆ, ಕಂದಾಚಾರ, ಜಾತಿ ವ್ಯವಸ್ಥೆಯನ್ನು ಹೋಗಲಾಡಿಸುವ ನಿಟ್ಟಿನಲ್ಲಿ ಜನಜಾಗೃತಿ ಮೂಡಿಸುವ ಕವನಗಳನ್ನು ಈ ಸಂಕಲನದಲ್ಲಿ ಪ್ರಸ್ತುತಪಡಿಸಲಾಗಿದೆ ಎಂದು ಹೇಳಿದರು. ಸಮಾರಂಭದ ಅಧ್ಯಕ್ಷತೆ ವಹಿಸಿದ್ದ ಸಾಹಿತ್ಯ ಸಂಸ್ಕೃತಿ ಸಂಘದ ಅಧ್ಯಕ್ಷ ಡಾಕ್ಟರ್ ಪ್ರಿಯಂವದ ಹುಲುಗಬಾಳೆ ಅವರು ಮಾತನಾಡಿ, ಸಾಹಿತ್ಯ ಸಾಂಸ್ಕೃತಿಕ ಸಂಘವು ಸಾಹಿತ್ಯ ಮತ್ತು ಸಾಂಸ್ಕೃತಿಕ ಸೇವೆಯನ್ನು ನಿರಂತರವಾಗಿ ಮಾಡುತ್ತಾ ಬಂದಿದೆ. ನಾಡಿನ ವಿಶ್ವವಿಖ್ಯಾತ ಕನ್ನಡ ಸಾಹಿತಿಗಳು, ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರು ನಮ್ಮ ಸಂಘದ ಕಾರ್ಯಕ್ರಮಗಳಿಗೆ ಆಗಮಿಸಿರುವುದು ನಮ್ಮೆಲ್ಲರಿಗೂ ಹೆಮ್ಮೆ. ಇಂದು ಅಥಣಿ ಹಿರಿಯ ಸಾಹಿತಿಗಳಾದ ಡಾಕ್ಟರ್ ಜೆ ಪಿ ದೊಡ್ಡಮನಿ ಹಾಗೂ ಪ್ರಭಾ ಬೋರ್ಗಾಂವ್ಕರ್ ಅವರ ಕೃತಿಗಳನ್ನು ಲೋಕಾರ್ಪಣೆಗೊಳಿಸುವುದು ನಮ್ಮೆಲ್ಲರಿಗೂ ಸಂತಸ. ಈ ದಂಪತಿಗಳ ಸಾಹಿತ್ಯ ಕೃಷಿ ಇದೇ ರೀತಿಯಲ್ಲಿ ಮುಂದುವರಿಯಲಿ ಎಂದು ಶುಭ ಹಾರೈಸಿದರು. ವೇದಿಕೆಯಲ್ಲಿ ಲೇಖಕರಾದ ಪ್ರಭಾ ಬೋರ್ಗಾಂವ್ಕರ್, ಹಿರಿಯ ಸಾಹಿತಿ ಡಾಕ್ಟರ್ ಜೆ ಪಿ ದೊಡ್ಡಮನಿ ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಹಿರಿಯ ಸಾಹಿತಿ doctor Balasaheb Lokapur, Narayana Ankindi, S K Holappanavara, doctor R S Doddalingappa, Devendra Biswagar, doctor Shrishail Patil, D S Doddamani, Bhimanagouda Pargond, Hanumanth Khot, Jayashree K V, B S Lokur, Vishal Bate, Archana Patil ಮತ್ತು ವಿದ್ಯಾಬುರ್ಲಿ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. ಡಾಕ್ಟರ್ ಜೆ ಪಿ ದೊಡ್ಡಮನಿ ಸ್ವಾಗತಿಸಿದರು. ಶ್ರೀಮತಿ ಪ್ರಭಾ ಬೋರ್ಗಾಂವ್ಕರ್ ವಂದಿಸಿದರು. ಅರ್ಚನಾ ಪಾಟೀಲ್ ಹಾಗೂ ವಿದ್ಯಾ ಬುರ್ಲಿ ಅವರು ಕಾರ್ಯಕ್ರಮ ನಿರೂಪಿಸಿದರು.
ಖುಷಿ ಕೊಟ್ಟಂತಹ ಒಂದು ಅಧ್ಯಾಯ ಏನು ಅಂತಂದ್ರೆ, ಉತ್ತರ ಕರ್ನಾಟಕದ ಹಬ್ಬಗಳ ಬಗ್ಗೆ ಬರೆದಿದ್ದಾರೆ. ನಾವು ಸಣ್ಣವರಿದ್ದಾಗ ಅಥಣಿಯೊಳಗ ಮನೆ ಮನೆಗೆ ಗೊಳ್ಳವ್ ತಗೊಂಡು ಅಡ್ಡಾಡುವಂತ ದಿನಗಳೆಲ್ಲ ನಮ್ಮ ಕಣ್ ಮುಂದೆ ಹಿಂಗೆ.
ಕಟ್ಕೊಟ್ಬಿಟ್ಟಾರ ಅವರು. ಬಸವಣ್ಣ ಇರ್ಬೋದು, ಗುಳ್ಳವ್ವ ಇರ್ಬೋದು, ಶ್ರಾವಣದ ಆರತಿ ಇರ್ಬೋದು, ಅದನ್ನೆಲ್ಲ ಉತ್ತರ ಕರ್ನಾಟಕದ ಹಬ್ಬಗಳು ಅನ್ನುವಂಥ ಒಂದು ಲೇಖನದಲ್ಲಿ ಇವತ್ತು ನಮ್ಗೆ ನಿಜವಾಗಿ ಹೇಳ್ತೀನಿ, ಇಂಥ ಲೇಖನಗಳು ಬೇಕು. ಯಾಕಂದ್ರೆ ವೈಚಾರಿಕ ಲೇಖನ ಬರೆಯುವಂಥ ಜನರು ಬಹಳ ಆಗ್ಬಿಟ್ಟಿದ್ದಾರೆ ಇವತ್ತು.
M M K doctor M M K ಅಂತ ತಲೆಬರ ಇಟ್ಕೊಂಡು ಗುರುಗಳ ಸ್ಮರಣೆ. ಗುರುವರ್ಯರ ಸಾವಿರಾರು ಶಿಷ್ಯರಲ್ಲಿ ನಾನು ಒಬ್ಬ, ಗುರುವರ್ಯರ ಸಾವಿರಾರು ಶಿಷ್ಯರಲ್ಲಿ ನಾನು ಒಬ್ಬ, ಒಳಸುತ್ತಿನ ನಿಮ್ಮ ಕೆಲವೇ ಕೆಲವು ವಿದ್ಯಾರ್ಥಿಗಳಲ್ಲಿ ನಾನು ಒಬ್ಬ, ನೀವು ಓದಿದ ಹತ್ತು ಜನ ಉತ್ತಮ ಅನುವಾದಕರಲ್ಲಿ ನಾನು ಒಬ್ಬ. ನೋಡಿ ಎಷ್ಟು ಚಂದ ನಿಮ್ಮ ಈ ನುಡಿಗಳೇ ನಮಗೆ ಶ್ರೀರಕ್ಷೆ. ಅವರು ಆ ಅಲ್ಲಿ ಹೋದಂತ ಸಂದರ್ಭದಲ್ಲಿ, ಭೇಟಿಯಾದಂಥ ಸಂದರ್ಭದಲ್ಲಿ ಜೆ ಪಿ ದೊಡ್ಡಮನಿ ಸರ್ ಅವರನ್ನ ಅವರು ಹೊಗಳಿದಂತ ಕ್ಷಣವನ್ನ ಇಲ್ಲಿ ಸ್ಮರಿಸಿಕೊಳ್ತಾರೆ. ಆ, ನಮಗೆ ಶ್ರೀರಕ್ಷೆ ಇದು ಇಂದು ನಮಗೆ ಶತಕೋಟಿ ನಮನ ಅಂತ ಹೇಳಿ ಈ ರೀತಿಯಾಗಿ ಅವಶ್ಯ ಅನ್ನುವಂಥ ಕವಿತೆ ನನ್ನ.
ನೀ
ಅभी ಸಚಿನ್ ಸರ್ ಕೊಡು.
ಒಂದ್
ಸ್ವಲ್ಪ ಸೈಡ್ ನಾನು ಕಣ್ಣು ಬಿಡು. ನಾನು ಸ್ವಲ್ಪ ಈ ಕಡೆ ನೋಡು.
ಅನ್ನಾರಿ ಒಂದಿಗೆ ಪ್ರಾರಂಭಿಸಿದ್ದೀವಿ. ಈಗ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೆಯ ಸಾಲಿನ ಸಮಾರೋಪ ಸಮಾರಂಭವನ್ನ ಅವರ ಕೃತಿ ಬಿಡುಗಡೆ ಮಾಡುವುದರ ಮೂಲಕ ಮುಗಿಸ್ತಾ ಇದ್ದೀವಿ. ನನಗೆ ಅದು ಬಹಳ ಹೆಮ್ಮೆ ಅನಿಸ್ತಕ್ಕಂಥದ್ದು. ಪ್ರಭಾ ಅವರಾಗಿರ್ಲಿ, ದೊಡ್ಡಮನಿ ಸರ್ ಆಗಿರ್ಲಿ, ಯಾವತ್ತೂ ನಮಗ ಸದಾ ಸ್ಫೂರ್ತಿಯನ್ನ ನೀಡ್ತಾ ಬಂದಿರತಕ್ಕಂಥವ್ರು. ಸರ್ ಅವರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಧನಂಜಯ ಕೀರವರ ಒಂದು ಕೃತಿಯನ್ನ ಅನುವಾದಿಸಿದ ಬೃಹತ್ ಕೃತಿ ಅದು. ಅಂಬೇಡ್ಕರ್ ಕುರಿತಕ್ಕಂಥ ಜೀವನ ಚರಿತ್ರೆಯನ್ನ ಸರ್ ಅವರು, ಅದು ಬೆಂಗಳೂರಲ್ಲೂ ಬಿಡುಗಡೆ ಆಯಿತು ಬುಕ್ಕ ಬ್ರಹ್ಮವರ ವತಿಯಿಂದ, ಆ ನಂತರ ಆಳಂದದಲ್ಲಿ ಬಿಡುಗಡೆ ಆಯಿತು. ನನ್ನ ಆಸೆ ಏನಿತ್ತು ಅಂದ್ರೆ, ಸರ್ ನಾವು ಸಾಹಿತ್ಯ ಸಂಸ್ಕೃತ ಸಂಘದ ಅಡಿಯಲ್ಲಿ ಅದನ್ನು ಬಿಡುಗಡೆಗೊಳಿಸೋಣ ಅಂತ. ಮತ್ತೆ ಧಾರವಾಡದ ವಿದ್ಯಾವರ್ಧಕ ಸಂಘದಲ್ಲಿಯೂ ಕೂಡ ಅದು ಬಿಡುಗಡೆ ಆದಾಗ ಸರ್ ಅಂದ್ರು, ಸಾಕ್ರಿ ಮೇಡಮ್ಮ, ಮೂರ್ ಸಲ ಆಗೈತಿ, ಅದು ಬೇಡ, ಬೇರೆ ಯಾವ್ದಾರೆ ನೀವು ಮಾಡಕ್ರಿ ಅಂತಂದಾಗ ನಾನು ಕಾಯ್ಕೊಂಡು ಕುಂತಿದ್ದೆ ನಿಜವಾಗಿ.